ಇತ್ತು ಮಾಡ್ತಿಲ್ಲ ಖಾತೆ ಮಾಡ್ತಿಲ್ಲ ಅಂತ ಅದಕ್ಕೆ ಇವನ್ನ ಘನತ ಸರ್ಕಾರ ಈಗ ಖಾತೆ ವಿಚಾರದಲ್ಲಿ ಪೀಕಾತ ಅಂತ ನೀವು ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ವಿ ನೀವು ಗಮನಿಸಿರ್ಬೋದು ಸ್ಥಳೀಯ ನಮ್ಮ ಕೌನ್ಸಿಲರ್ಸ್ ಸಹ ವಾರ್ಡ್ ಗಳಲ್ಲಿ ಹೇಳಿರ್ತಾರೆ ಪೀಕಾತ ಅನ್ನೋದು ಒಂದು ಐದು ಡಾಕ್ಯುಮೆಂಟ್ ಗಳು ಒಂದು ಡಿಡು ಒಂದು ಒಂದು ಇ ಸಿ ಮತ್ತು ಟ್ಯಾಕ್ಸ್ ಡಬಲ್ ಟ್ಯಾಕ್ಸ್ ಅನ್ನ ಪೇ ಮಾಡಿ ಕೊಡ್ಬೇಕಾಗಿತ್ತು ವಾರ್ಡ್ ವೈಸ್ ನಾವೀಗಾಗಲೇ ಪ್ರಚಾರ ಸಹ ಮಾಡ್ತಿದ್ವಿ ಈ ವಾರ್ಡ್ ಸಹ ಮಾಡಿದ್ವಿ ಮುಂದೆ ನಮ್ಮ ಮೂರು ಜನ ಈ ವಾರ್ಡಿನ ಸದಸ್ಯರುಗಳು ಎಲ್ಲೇ ಇದ್ದಾರೆ ಅವರು ಸಹ ಗಮನಕ್ಕೆ ತರ್ತಾ ಇದ್ದಾರೆ ತಿಂಗಳ ಮಾತ್ರ ಈ ಒಂದು ಸ್ಕೀಮ್ ಇರ್ಲಿದೆ ಅಂತ ಸರ್ಕಾರ ಘೋಷಣೆ ಮಾಡಿದ್ದಾರೆ ಪ್ರಾಯೋಗಿಕ ಬಗ್ಗೆ ಈಗಾಗಲೇ ನಾವು ಸುಮಾರು ಖಾತೆಗಳನ್ನ ನಾವು ಮನೆ ಬಾಗಿಲಿಗೆ ಕೊಡ್ಬೇಕಂತ ಗೌರವಾನ್ವಿತ ಸಚಿವರು ಮತ್ತು ನಮ್ಮ ಸ್ಥಳೀಯ ಶಾಸಕರು ನಮಗೆ ಸೂಚನೆ ಕೊಟ್ಟಿದ್ರ ಮೇರೆಗೆ ನಾವು ಈಗಾಗಲೇ ನಿಮ್ಮ ಮನೆ ಬಾಗಿಲಿಗೆ ಖಾತೆಯನ್ನ ಕೊಡ್ತಾ ಇದ್ದೀವಿ ಮುಂದೇನು ಸಹ ಈ ವಾರ್ಡ್ ಅಲ್ಲಿ ಗೌರವಾನ್ವಿತ ಸದಸ್ಯರ ಒಂದು ಸಮ್ಮುಖದಲ್ಲಿ ನಾವು ಈ ವಾರ್ಡ್ ಅಲ್ಲೂ ಸಹ ಕೊಡ್ತಾ ಇದೀವಿ ಪ್ರಾಯೋಗಿಕವಾಗಿ ಇಲ್ಲಿ ಒಂದು ಇಪ್ಪತ್ತು ಜನ ಈ ಭಾಗದ ಜನ ಬಂದಿದ್ದಾರೆ ಈಗ ಇಲ್ಲೂ ಸಹ ಕೊಡ್ತೀವಿ ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡೋದೇನಂದ್ರೆ ಯಾವುದೇ ಖಾತೆಗೆ ಸಂಬಂಧಪಟ್ಟ ದಾಖಲಾತಿಗಳಿದ್ರೆ ನಗರಸಭೆಯಲ್ಲಿ ಇನ್ನೊಂದು ಕ್ಯಾಂಪ್ ಮಾಡ್ತಾ ಇದ್ವಿ ನೀವು ಅಲ್ಲಿ ಬಂದು ನಿಮ್ಮ ಒಂದು ನಿಗದಿತ ಏನು ಒಂದು ದಾಖಲಾತಿಗಳಿದಾವೆ ದಾಖಲಾತಿಗಳನ್ನು ಕೊಟ್ಟು ಅದಕ್ಕೆ ತಗೊಳ್ಳುವಂತ ದುಪ್ಪಟ್ಟು ತೆರಿಗೆ ಕಟ್ಟಿ ನೀವು ತಗೊಂಡೋಗ್ಬಹುದು ಅದ್ರ ಮೇಲೆ ಬರೀ ಎಪ್ಪತ್ತೈದು ರೂಪಾಯಿ ಮಾತ್ರ ನಮ್ ಫೀಸ್ ಇರುತ್ತೆ ಅದು ಬಿಟ್ಟು ನೀವು ಯಾವುದೇ ಬ್ರೋಕರ್ಸ್ ಇಲ್ಲ ಎಲ್ಲ ದಂಡಾಡಿಗಳು ಮಧ್ಯವರ್ತಿಗಳಿಗಾಗ್ಲಿ ಯಾವ್ದಾದ್ರು ದುಡ್ಡು ಕೊಟ್ರೆ ದಯವಿಟ್ಟು

ಅಷ್ಟು ಮಾತ್ರ ನೀವು ಕಟ್ಬೇಕಾಗ್ತದೆ ಅದು ಏನು ಸೈಟ್ ಮೇಲೆ ಇರ್ತದೆ ಮನೆ ಮೇಲೆ ಗೈಡೆನ್ಸ್ ಮೇಲೆ ಹಾಕಿ ಬರೀ ಒಂದು ವರ್ಷಕ್ಕೆ ಮಾತ್ರ ದುಪ್ಪಟ್ಟ ತೆರಿಗೆ ಕಟ್ಬೇಕಾಗ್ತದೆ ಮುಂದಕ್ಕೆ ಮತ್ತೆ ನೀವು ನಾವ್ ತೆರಿಗೆ ಕಟ್ ಮಾಡಬೇಕಾಗ್ತದೆ ಕೆಲವರಿಗೆ ಗೊಂದಲ ಇದೆ ಇದರಲ್ಲಿ ಇದು ಟ್ರಾನ್ಸಾಕ್ಷನ್ ಆಗುತ್ತಿಲ್ವಾ ಮತ್ತೆ ಖಾತೆ ಆಗೋತಿಲ್ವಾ ಅಂತ ಇದರಿಂದ ಖಾತೆನಾಗುತ್ತೆ ಟ್ರಾನ್ಸಾಕ್ಷನ್ ಆಗುತ್ತೆ ಬ್ಯಾಂಕ್ ಸಾಲೆ ಹೇಗಾದಾಗ ಬಿದ್ದಾಗ ಯಾವುದೇ ರೀತಿ ಡಿಫರೆನ್ಸ್ ಇಲ್ಲ ಹಂಗಾಗಿ ಇದು ಟ್ರಾನ್ಸಾಕ್ಷನ್ಸ್ ಆಗುತ್ತೆ ನೀವು ಎಲ್ಲರೂ ದಯವಿಟ್ಟು ಬಂದು ಈ ಒಂದು ಅವಕಾಶವನ್ನ ಸದುಪಯೋಗ ಇದನ್ನ ಎಲ್ಲಾ ಯುಲ್ ಎಲ್ಲಾ ಗಳಲ್ಲೂ ಸಹ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಮನೆಗೆ ಕೊಡ್ಬೇಕಂತ ಗೌರ್ಮೆಂಟ್ ಸಚಿವರು ಸಹ ಎಲ್ಲ ಕಮಿಷನ್ ಸಚಿವ ನಿರ್ದೇಶನ ಕೊಟ್ಟಿದ್ದಾರೆ ಹಾಗಾಗಿ ಅದು ನಡೀತಾ ಇದೆ ಮೊದಲನೇದಾಗಿ ನಮ್ಮ ನಗರದಲ್ಲಿ ನಾವು ಮನೆಗೆ ಸಹ ತರಿಸ್ತೀವಿ ದಯವಿಟ್ಟು ಯಾರು ಸಹ ಮತ್ತೊಮ್ಮೆ ಹೇಳ್ತಾ ಮಧ್ಯವರ್ತಿಗಳ ಒಂದು ತಿಳಿದುಕೊಳ್ಬೇಡಿ ಯಾವುದೇ ರೀತಿ ಜೊತೆಗೆ ಹಕ್ಕು ಸಹ ಇಲ್ಲಿ ನಮ್ಮ ಸಚಿವರು ಹೇಳಿದ್ದಾರೆ ಹಕ್ಕು ಪತ್ರಗಳಿಗೆ ಕೊಡ್ತೀವಿ ಖಾತಲ್ಲ ಏ ಖಾತೆಯನ್ನ ನಿಮ್ಮ ಮನೆ ಬಾಗಿಲಿಗೆ ಕೊಡ್ತೀವಿ ಮುಂದಿನ ಒಂದು ವಾರ ದಿವಸಗಳ ಹರೀಶ್ ವಾರ್ಡ್ ಮತ್ತು ನಮ್ಮ ಶಫೀಕ್ ಅವರ ವಾರ್ಡ್ ಅಲ್ಲಿ ಸಹ ನಾವು ಬರ್ಲಿದ್ದೇವೆ ನಿಮ್ಮ ಮನೆ ಬಳಿಗೆ ನಾವು ಬರ್ತಾ ಇದೀವಿ ದಾಖಲಾತಿಗಳನ್ನು ನಾವು ಪಡೆದುಕೊಳ್ತೇವೆ ಪಡೆದುಕೊಂಡ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಕೊಡ್ತೀವಿ ಯಾರೂ ಸಹ ನಗರಸಭೆಯಲ್ಲಿ ಅಲ್ಲಿರುವಂತ ಅವಶ್ಯಕತೆ ಇರುವುದಿಲ್ಲ ದಿವಸ ಐದು ದಿವಸ ಕೆಲವೊಂದು ಕಡೆ ಹೋಗ್ತಾ ಇದೆ ನಾವು ಒಂದು ಸ್ಟ್ರೀಮ್ ಲೈನ್ ತರ್ತಾ ಇದೀವಿ ನಿಮಗೆ ನೀರಿನ ಸಮಸ್ಯೆ ಏನೇ ಇರಲಿ ಯು ಜಿ ಸಮಸ್ಯೆ ಸಹ ನಮ್ಮ ಮಾನ್ಯ ಹರೀಶ್ ಅವರು ಹೇಳಿದಂಗೆ ಈ ವಾರ್ಡಲ್ಲೂ ಅಲ್ಲಿ ಸಹ ಮೈನ್ ಯು ಜಿ ಸಹ ನಡೀತಾ ಇದೆ ಯಾವುದೇ ಇಲ್ಲ ನಗರಸಭೆಯಲ್ಲಿ ಹೆಲ್ಪ್ ಲೈನ್ ಇದೆ ಟ್ವೆಂಟಿ ಫೋರ್ ಇಂಟ್ ಸೆವೆನ್ ನಾವು ಕೆಲಸ ಮಾಡಲಿಕ್ಕೆ ನಮ್ಗೆ ಸೂಚನೆ ಕೊಟ್ಟಿದ್ದಾರೆ ಸಚಿವರು ಅದ್ರ ಪ್ರಕಾರ ನಾವು ಮಾಡ್ತೀವಿ ನಿಮ್ಮ ಸೇವೆಗೆ ನಾವು ಯಾವಾಗಲೂ ಸಹ ಸಿದ್ಧ ಯಾರಾದರೂ ಇದ್ರ ಉಡಿಸಿ ನಿಮ್ಗೆ ಯಾರಾದರೂ ಹಣಕಾಸು ದುಡ್ಡು ಏನಾದ್ರೆ ಕೇಳಿದ್ರೆ ಪ್ರತಿವಾರ ಮನೆ ಸಚಿವರು ಹತ್ರ ಜನಸಂಪರ್ಕ ಸಭೆ ನಡೆಸ್ತಾರೆ ನೀವು ಅಲ್ಲೂ ದೂರು ಕೊಡ್ಬೋದು ಇಲ್ಲ ಅಂತಂದ್ರೆ ನನ್ನನ್ನು ಸೇರಿ ನೀವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡ್ಬೋದು ಮನವಿ ಮಾಡ್ತಾ ಇಲ್ಲಿ ಏನು ಪೀಕಾದಕ್ಕೆ ಸಂಬಂಧಪಟ್ಟಿದ್ದು ಇಲ್ಲಿ ಇದಾರ ಅವರನ್ನು ಬಂದು ದಯವಿಟ್ಟು ಇದನ್ನ ಪಡ್ಕೊಂಡು ಹೋಗ್ಬೇಕು ನಂತರ ಸಾಹ್ ಇದನ್ನ ಮಾತಾಡ್ತಾ ಮನವಿ ಮಾಡ್ತೇನೆ ಶುಭ